This is the most expensive saree in my life ಅಂತಲೇ ಹೇಳ್ಬೋದು. ಹಿಂದಗಡೆ ಯಾವ್ಯಾವ ಕಲರ್ ಗೋಲ್ಡ್ ಹೋಗಿ ಶಾಪಿಂಗ್ ಮಾಡಬೇಕು. Hello, hi, welcome back to Shreki YouTube channel. I hope you guys are doing amazing. So ಇವತ್ತು ಬಂದು ಗುರುವಾರ, ನಾಳೆ ಶುಕ್ರವಾರ ಹಬ್ಬ. ಸೊ ಅದಕ್ಕೆ ಇವಾಗ ನಾವು ಎಲ್ಲ ಕಡೆ ಹೋಗಿ ಶಾಪಿಂಗ್ ಮಾಡಬೇಕು. ಬೆಳಗ್ಗೆನೇ ಎದ್ಬಿಟ್ಟು ತಲೆ ಸ್ನಾನ ಮಾಡಿಕೊಂಡು ಹೊರಟಿದ್ದೀವಿ. ಇವಾಗ ಟೈಮ್ ಬಂದು 6:30. ಹ್ಯಾಪಿನ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಅದಾದಮೇಲೆ ನಾವು ಹೊರಡೋದು. ಸ್ವಲ್ಪ ನಿದ್ದೆ ನಿದ್ದೆ ಥರ ಬರ್ತಾ ಇದೆ ನನಗೆ, ಬಟ್ ಏನು ಮಾಡೋಕ್ಕಾಗಲ್ಲ. ಇವಾಗ ಫಸ್ಟು ಹೋಗಿ ಎಲ್ಲ ಶಾಪಿಂಗ್ ಮಾಡಿ ಹಬ್ಬಕ್ಕೆ ಬೇಕಾಗಿದ್ದು, ಆ್ಯಂಡ್ then ಹಬ್ಬಕ್ಕೆ ಏನೇನು ಮಾಡ್ತೀವಿ, ಹೇಗೆ ಪ್ರಿಪ್ರೇಷನ್ಸ್ ಆಗುತ್ತೆ ಅಂತ ಎಲ್ಲ ನಾವು ನಿಮಗೆ ಹೇಳ್ತೀವಿ, ತೋರಿಸ್ಕೊಡ್ತೀವಿ ಈ ವಿಡಿಯೋದಲ್ಲಿ. So stay tune guys. ನಾವು ಫಸ್ಟ್ ಹೋಗಿದ್ದು ಯಶವಂತಪುರ್. ಯಾಕೆ ಅಂತಂದರೆ ನಮ್ಮ ಪಪ್ಪ ಹೇಳಿದ್ರು ಅಲ್ಲಿ ಕಮ್ಮಿ ಸಿಗುತ್ತೆ ಹೋಗಿ ಫ್ಲವರ್ಸ್ ಎಲ್ಲ ಅಂತ. ಅಲ್ಲಂತೂ ಕಾಲಿಡೋಕ್ಕಾಗ್ತಿರ್ಲಿಲ್ಲ, ಒಂದು ಮಳೆ ಬರ್ತಾ ಇತ್ತು. ಆ್ಯಂಡ್ ಅಲ್ಲೂ ಕೂಡ ಒಂದೊಂದು ಕಡೆ ಒಂದೊಂದು ರೇಟು. ಬಟ್ ಬೆಸ್ಟ್ ಥಿಂಗ್ ನಾವೇನು ಮಾಡಿದ್ದು ಅಂದರೆ ಫಸ್ಟ್ ಯಶವಂತಪುರ್ ಹೋಗಿದ್ದು. ಅಲ್ಲಿ ನಮಗೆ ಬೇಕಾಗಿದ್ದು ಹೂವುಗಳು, ಆಮೇಲೆ ಅಡುಗೆಗೆ ಕಾಯಿ, ಆಮೇಲೆ ಲೆಮನ್, ಇವೆಲ್ಲ ತುಂಬ ಕಮ್ಮಿಗೆ ಸಿಕ್ತು. ಹಾರ ಒಂದು ನಾವು ಮಲ್ಲೇಶ್ವರಂ ತಗೊಳ್ಳೋಣ ಅಂದ್ಬಿಟ್ಟು ಮಲ್ಲೇಶ್ವರಂಗೆ ಹೋದ್ವಿ. ಬಟ್ ಅಲ್ಲಿ ಎಷ್ಟು ಹೇಳ್ತಾ ಇದ್ರು ಅಂದರೆ 3,000 4,000 ಅಲ್ಲಿ ಆ ಥರ ಹೇಳ್ತಾ ಇದ್ರು. ಬಟ್ ನನ್ನ ಹಸ್ಬೆಂಡ್ ಅದೇನೋ ಒಂದು ಟ್ರಿಕ್ ಯೂಸ್ ಮಾಡಿ ಅವ್ರು ಅದೇನೋ ಎರಡು ದಿಂಡನ್ನ ಸಪ್ರೇಟಾಗಿ ತೊಗೊಂಡು ಅದನ್ನು ಅವರು ಹಾರ ಥರ ಏನೇನೋ ಮಾಡಿ ತೊಗೊಂಡು ಬಂದರು. But that was really beautiful. Actually ಮಜಾ ಅಂತ ಗೊತ್ತಾ, ನಾನು ಹೋಗೇ ಇಲ್ಲ, ಇದೆಲ್ಲ ರೆಕಾರ್ಡ್ ಮಾಡಿರೋದು ನನ್ನ ಹಸ್ಬೆಂಡ್. ನಾನೇನು ಮಾಡ್ತಿದ್ದೆ ಅಂದರೆ ಕಾರಲ್ಲಿ ಮಲ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದೆ. ಫುಲ್ ನಾನು ನಿದ್ದೆ ರೆಡಿಯಾಗಿ ಜೋಶ್ ನೋಡಿದ್ರೆ ಬೆಳಗ್ಗೆ 5:30 5 ಗಂಟೆಗೆ ಎದ್ದು 6:30ಗೆಲ್ಲ ತಲೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ನಾನು ಮಡಿಯಿಂದ ಹೋಗಬೇಕು, I mean ದೇವ್ರಿಗೆ ತರೋದಕ್ಕೆ ಸಾಮಾನುಗಳೆಲ್ಲ ನಾನು ಮಡಿಯಿಂದ ಹೋಗಬೇಕು ಅಂತ ಫುಲ್ ಬಿಲ್ಡಪ್. ನನ್ನ ಹಸ್ಬೆಂಡಿಗೆ 50 ಸತಿ ಕಾಲ್ ಮಾಡಿ ಎಲ್ಲಿದೆ ನಿನ್ನ ಕ್ಯಾಬ್ ಎಲ್ಲಿದೆ ಅಂತ ಫುಲ್ ಬಿಲ್ಡಪ್ ಕೊಟ್ಬಿಟ್ಟು ನಾನು ನೋಡಿದ್ರೆ ಬೇಬಿ ಹೋಗ್ಬಿಟ್ಟು ಬಾ, ಇಲ್ಲ ಅಲ್ವಾ ಇಲ್ಲ ಅಲ್ವಾ ಅಂತ ಹೋಗಿ ಹೋಗಿ ನನ್ನ ಪಾಪ ಅವ್ರನ್ನೇ ಕಳಿಸ್ದೆ. ನಾನು ತಿನ್ನೋದಕ್ಕೆ ಮಾತ್ರ ಇಲ್ಲಿ ಬ್ಯಾಂಗ್ಳೂರ್ ಕೆಫೆ ಅಂತ ಮಲ್ಲೇಶ್ವರಮಲ್ಲಿ ಹೇಳಿದ್ರು ಈ ಥರ ಇದೆ ಬಾ ತಿನ್ನೋಣ ಅಂದ್ಬಿಟ್ಟು ಅಂತ. ಅವಾಗ ನಾನು ಇಳಿದ್ನೇ ಹೊರತು ತಿನ್ನೋದಕ್ಕೆ ಅಲ್ಲಿವರೆಗೂ ನನ್ನ ಕಾರಿಂದ ಕೆಳಗೆ ಇಳ್ದಿಲ್ಲ. ಯಶವಂತಪುರಲ್ಲಿ ಮಾತ್ರ ಸ್ಟಾರ್ಟಿಂಗ್ ಇಳಿದು ಒಂದೆರಡು ಮೂರು ಕ್ಲಿಪ್ಪಿಂಗ್ ತೆಗ್ದೆ. ಆಮೇಲೆ ಪಾಪ ನನ್ನ ಹಸ್ಬೆಂಡೇ ಫಾಲೋ ಅಪ್ ಮಾಡಿದ್ರು. ಸೊ ಅದಾದಮೇಲೆ ಮತ್ತೆ ನಾವು ಮಲ್ಲೇಶ್ವರಂಗೆ ಹೋಗಿದ್ವಲ್ಲ ಹೇಗಿದ್ರು ಅಂದ್ಬಿಟ್ಟು ನಾನು ಅಲ್ಲೇ ಸ್ಟ್ಯಾಂಡ್, ಇದು ನನ್ನ ಫ್ರೆಂಡ್ ಚಂದು ಸಜೆಸ್ಟ್ ಮಾಡಿದ್ದು, ಚೆನ್ನಾಗಿರುತ್ತೆ ನೋಡು ಅಂತ. ಸೊ ಅಲ್ಲಿ ನಾವು ಒಂದು ಸ್ಟ್ಯಾಂಡ್ ತೊಗೊಂಡ್ವಿ. ಆಮೇಲೆ ದೇವ್ರಿಗೆ ಏನೇನು ಮುಖವಾಡಕ್ಕೆ ಏನೇನೋ ಇವಾಗೆಲ್ಲ ಡಿಫ್ರೆಂಟಾಗಿ ಬಂದಿದ್ದಿಲ್ಲ, ಆ ಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡೋಣ ಅಂದ್ಬಿಟ್ಟು ಅದನ್ನು ತೊಗೊಂಡ್ವಿ. ಬಟ್ ನನಗೆ ಎಲ್ಲೋ ಒಂದ್ಸತಿ ನಾನು ಟೋಪಿ ಹಾಕ್ಸ್ಕೊಂಡೆ ಅಲಂಕಾರ ವಿಷಯದಲ್ಲಿ ಅಂತ ಅನ್ನಿಸ್ತು. Literally I paid around like 3,000. ಇವಾಗ ನೆನ್ಸ್ಕೊಂಡ್ರೆ ಟೋಪಿ ಹಾಕ್ಸ್ಕೊಂಡೆ ಅನ್ಸುತ್ತೆ.
ಹಲೋ ಹಾಯ್, ಸೊ ನಾವಿವಾಗ ಶಾಪಿಂಗ್ ಎಲ್ಲ ಮಾಡಾಗಿದೆ, ನೋಡ್ಬೋದು ಹಿಂದೆ ಎಲ್ಲ ಹೇಗಾಗಿದೆ, ಏನೇನಿದೆ ಅಂತ. ಸೊ ಇವಾಗ ಡೈರೆಕ್ಟ್ ನಾವು ಮನೆಗೆ ಹೋಗ್ತಾ ಇದೀವಿ. ಬ್ರೇಕ್ಫಾಸ್ಟ್ ಕೂಡ ಆಯಿತು. ನಾನು ಪೂರಿ ತಿಂದೆ, ಯಾಕೆಂದರೆ ಇವತ್ತು ಥರ್ಸ್ಡೇ, ನಾನು ರೈಸ್ ತಿನ್ನಲ್ಲ. ಸೊ ಹೋಗಿ ಮಲ್ಕೋಬೇಕು, ಯಾಕೋ ತುಂಬ ನಿದ್ದೆ ಬರ್ತಾ ಇದೆ. ನಿದ್ದೆ ಮಾಡಿ ಒಂದು ಸ್ವಲ್ಪ ಹೊತ್ತು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಇವತ್ತು ನಾನು ರಜಾ ತೊಗೊಂಡಿದ್ದೀನಿ, ನನ್ನ ಹಸ್ಬೆಂಡು ರಜಾ ತೊಗೊಂಡಿದ್ದಾರೆ. ಸೊ ಇವಾಗ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾಳೆಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಆ್ಯಂಡ್ ನಾಳೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ನಾಳೆ ರಜಾ ತೊಗೊಂಡಿಲ್ಲ.
ಹಂಗೆ ಮ್ಯಾನೇಜ್ ಮಾಡಬಹುದು ಅಂತ. So yeah, I think let's go home and sleep and then we'll start our actual cleaning and preparation. So ಅವಾಗ ಮಾತಾಡೋಣ. Till then, take care.
ಇಲ್ಲಿ ಏನು ತೊಗೊಂಡು ಬಂದಿದ್ದೀವಿ ನಾವು, ಬೇಕಾಗೋ ಸಾಮಗ್ರಿಗಳು. This I like this, like I really like this one. ಇದೇನೋ ಏನಂತಾರೆ ಅದು, ಬನ್, ಹೇರ್ ಬನ್ ಇದು. ಇವಾಗ ಗೊತ್ತಾಯ್ತು, ಅದು ಕನ್ನಡದಲ್ಲಿ ಹೇಳಕ್ಕೆ ಬರ್ತಾಯಿಲ್ಲ ನನಗೆ. ಆ್ಯಂಡ್ ಸ್ಟ್ಯಾಂಡ್ ತೊಗೊಂಡು ಬಂದಿದ್ದೀವಿ, ಎಲ್ಲ ಇಲ್ಲಿ ಇಟ್ಟಿದ್ದೀವಿ ಸ್ಟ್ಯಾಂಡೆಲ್ಲ. ನಮ್ಮ ಮನೆ ನೋಡಿ ಎಷ್ಟು. ಆಮೇಲೆ ಇದೊಂದು ಟೇಬಲ್ ಅಪ್ಪ ಅಮ್ಮ ನಮ್ಗೆ ಕೊಟ್ಟು ಕಳಿಸಿದ್ದಾರೆ. ಇದೊಂದು ಟೇಬಲ್ ಇಟ್ಟು ಇವಾಗ ನಮ್ಮ ಮನೆ ನೋಡಿ ಎಷ್ಟು ಮೆಸ್ಸಾಗಿದೆ ಅಂತ. Can you see this? ನೋಡಿ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ವಾವ್ ಥರ ಇರುತ್ತೆ. ಇವಾಗ ನೋಡಿ ಹೇಗಿದೆ. ಎಲ್ಲ ಇಳಿಸಿದ್ದೀವಿ ನಾವು. ಸೊ ಇದೆಲ್ಲ ಕ್ಲೀನಾಗಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ನಾನಿವಾಗ ನಮ್ಮ ಹಬ್ಬಕ್ಕೆ ಯಾವುದು, ಲಕ್ಷ್ಮಿಗೆ ಯಾವ್ದು ಸ್ಯಾರಿ ಉಡಿಸ್ತೀನಿ ಅಂತ ತೋರಿಸ್ತೀನಿ. ಇದು ನಾನು ಸ್ಯಾರಿ ತೊಗೊಂಡಿರೋದು ದೇವ್ರಿಗೆ. ನೀವು ನೋಡ್ಬೋದು ಇಲ್ಲಿ. Can you guys see this? ಹಿಂದಗಡೆ ಯಾವ್ಯಾವ ಕಲರ್ ಗೋಲ್ಡ್ ಇದೆ. ಇದು ಆ್ಯಕ್ಚುಲಿ ನವಿಲ್ ಗರಿ ಮಧ್ಯದಲ್ಲಿ ಒಂದು ಶೇಡ್ ಬರುತ್ತೆ ಗೊತ್ತಾ, green, royal blue, dark blue and then light gold, ಆ ಥರ ನೀವು ನೋಡ್ಬೋದು ಇಲ್ಲೇನೆ. ಸಿ, ನಾನು ಶೇಕ್ ಮಾಡ್ತಾ ಇದ್ರೇನೆ ಹೇಗೆ ಕಾಣಿಸ್ತಾ ಇದೆ ಅಂತ. ಸಿ, ಇನ್ನೂ ಏನೂ ಬಿಚ್ಚಿಲ್ಲ, ಹಾಗೆ ಇದೆ. ಹೇಗೆ ನಾನು ತೊಗೊಂಡು ಬಂದಿದ್ದೋ ಹಾಗೆ ಇದೆ. ಉಗ್ರಿಗೆಲ್ಲ ಸಿಗಾಕೋತಾ ಇದೆ. ಸೊ ಇಷ್ಟು ಚೆನ್ನಾಗಿದೆ ಸ್ಯಾರಿ. ಪ್ರಾಬ್ಲಿ ನಾನು ಉಡ್ಸಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಏನಂತ. This is the most expensive saree in my life ಅಂತಲೇ ಹೇಳ್ಬೋದು. I think ನನ್ನ ಮದುವೆಗೂ ಕೂಡ ನಾನು ಇಷ್ಟು ಎಕ್ಸ್ಪೆನ್ಸಿವ್ ಸ್ಯಾರಿ ಹಾಕಿಲ್ಲ. ಬಟ್ ಈ ಸತಿ ತೊಗೊಂಡಿದ್ದೀನಿ ದೇವರಿಗೆ ಅಂತಲೇ. ಆ್ಯಂಡ್ ಲಾಸ್ಟ್ ಟೈಮ್ ಬಂದು ಸಿಂಗಲ್ ಡಿಜಿಟಲ್ ಇತ್ತು, ಬಟ್ ಈ ಸತಿ ಡಬಲ್ ಡಿಜಿಟಲ್ ಅಂತ ತೊಗೊಂಡಿರೋದು. ನಾನು ರೇಟೆಲ್ಲ ಹೇಳೋಕ್ಕೆ ಹೋಗಲ್ಲ, ಯಾಕೆಂದರೆ ದೇವ್ರದಲ್ವ ಇದು, ಚೆನ್ನಾಗಿರಲ್ಲ ಅಂತ. ನೀವೇ ಕಾಮೆಂಟ್ ಮಾಡಿ, ಗೆಸ್ ಮಾಡಿ ಎಷ್ಟಿರಬಹುದು ಇದು ಅಂದ್ಬಿಟ್ಟು ಅಂತ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು ಸ್ಯಾರಿ. ಆ್ಯಂಡ್ ಇದು ಬಂದು ಏನೋ ಬ್ರೈಡಲ್ ಸ್ಯಾರಿ ಅಂತ ಅವರು ಹೇಳಿಕೊಟ್ಟಿದ್ದು. ಇದು ಒಂದೇ ಪೀಸ್ ಇದ್ದಿದ್ದು. ಆ್ಯಂಡ್ ನಾನು ಮತ್ತು ಇನ್ನೂ ಒಬ್ಬರು ಲಿಟ್ರಲಿ ಲೈಕ್ ನನಗೆ ಬೇಕು, ನಾನೇ ಫಸ್ಟ್ ಹೋಗಿ ನೋಡಿದ್ದು. ಬಟ್ ಅದಿರುತ್ತೆ ಗೊತ್ತಾ, ನಾವು ಇನ್ನೇನು ಹಿಂಗೆ ತೊಗೊಳಕ್ಕೆ ಅಂತ ನೀನು ತೊಗೊಳ್ಳಾ ಬೇಡವಾ ಅನ್ನೋ ಕನ್ಫ್ಯೂಷನ್ ಇರಬೇಕಾದ್ರೆ ಇನ್ನೊಬ್ರು ಯಾರೋ ಬಂದ್ಬಿಟ್ಟು ಇದು ಇದೆಯಾ ಇನ್ನೊಂದು ಪೀಸು ಅಥವಾ ಇದು ನೀವು ತೊಗೋತಾ ಇದ್ದೀರಾ ಅಂತ ಕೇಳಿದ ತಕ್ಷಣ ಅಯ್ಯೋ ನನಗೆ ಬೇಕು ಅಂತ ನಾವು ಎತ್ಕೊಂಡ್ಬಿಡ್ತೀವಲ್ಲ. ಸೊ ಆ ಒಂದು ಟೈಮಲ್ಲಿ ಇದನ್ನು ತೊಗೊಂಡಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಲಿಟ್ರಲಿ ನಾನು ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದ ನನಗೆ ಆ ಒಂದು ಶೇಡ್ ಇಷ್ಟ ಆಯಿತು. ಆ ದೇವರದು ಅಂದರೆ ನವಿಲ್ಗರಿ ಮಧ್ಯದಲ್ಲಿ ಒಂದು ಶೇಡ್ ಬರುತ್ತಲ್ಲ ಅದು. ಆ್ಯಂಡ್ ಫೈನಲಿ ಅದೇ ಥರ ಸ್ಯಾರಿ ಇದೆ. It's so good. ಹಾಕ್ಕೊಂಡಾಗಂತೂ ಸೀರಿಯಸ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಆ್ಯಕ್ಚುಲಿ ನೀನೇ ಇದನ್ನು ನಿನ್ನ ಬರ್ಡೇಗೆ ಹಾಕೋಬೋದಲ್ಲ ಅಂತ. ಬಟ್ ನನ್ನ ಬರ್ಡೇದೇನು ಇಷ್ಟು ಎಕ್ಸ್ಪೆನ್ಸಿವ್ ಇಲ್ಲ, ಅದು ನಾರ್ಮಲ್ ಇದೆ. ನೀವು ನೋಡಿದಿರ ಬರ್ಡೇ ಪಿಕ್ಚರ್, ನಾನು ಇಲ್ಲೇ ಹಾಕಿರ್ತೀನಿ. ಸೊ ಅದು normal silk, but this is pure. ನೀವೇ ಗೆಸ್ ಮಾಡಿ ಪ್ಯೂರ್ ಸಿಲ್ಕ್ ಸ್ಯಾರಿ ಎಷ್ಟು ಕಾಸ್ಟ್ಲಿ ಇರುತ್ತೆ ಆ್ಯಂಡ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ನಾನು ಓಪನ್ ಮಾಡಲ್ಲ ಇವಾಗ, ಯಾಕೆಂದರೆ ನಾನು ಆವಾಗಲೇ ಓಪನ್ ಮಾಡೋಣ ಅಂತ. But this is how it looks. See, sudden ನೋಡಿದ್ರೆ ಗೋಲ್ಡ್ ಅನಿಸುತ್ತೆ, ಇದು ಅನಿಸುತ್ತೆ. ಸೊ ಯಾ, ಉಡ್ಸಿದ ಮೇಲೆ ನಿಮಗೆ ಇದ್ರದ್ದೊಂದು ಅಂದ ಚಂದ ಗೊತ್ತಾಗುತ್ತೆ. ಆ್ಯಂಡ್ ಈ ಸತಿ ನಾನು ಮೈ ಮೇಲೆ ಹಾಕೋತಾ ಇಲ್ಲ. ಲಾಸ್ಟ್ ಟೈಮು
ತುಂಬ ಜನ ಕಾಮೆಂಟ್ ಮಾಡಿದರೆ, ನೀವು ಮೈ ಮೇಲೆ ಹಾಕ್ಕೊಂಡಿದ್ದೆ, ನೀವು ಅದನ್ನು ದೇವ್ರಿಗೆ ಉಡ್ಸಿದ್ದೀರಾ ಅಂತ. ಸೊ ಅದಕ್ಕೆ ಈ ಸತಿ ನಾನು ಅಲ್ಲೂ ಹಾಕಿ ಟ್ರಯಲ್ ಮಾಡಿಲ್ಲ. ಹೆಂಗೆ ಅವ್ರು ತೋರಿಸಿದ್ರು ಅಲ್ಲೇ ಓಪನ್ ಮಾಡಿ ಹಾಗೆ ಇಟ್ಟಿದ್ದಾರೆ. ಇದು ಈಸಿ ಆಗ್ಬೋದು ನನಗೆ ಉಡ್ಸೋದಕ್ಕೆ, ಅದಕ್ಕೆ ಅಂದ್ಬಿಟ್ಟು ನಾನು ಏನೂ ಇದನ್ನು ಓಪನ್ ಮಾಡಿಲ್ಲ. ಸೊ ಉಡ್ಸ್ಬೇಕಾದ್ರೆ I think I show you guys how it looks ಅಂತ. ಆ್ಯಂಡ್ ನನಗೆ ಪರ್ಸ್ನಲಿ ಒಂದಿತ್ತು, ಇದು ನಾನು ಎರಡನೇ ಸತಿ ಕೂರಿಸ್ತಾ ಇರೋದು. ಲಾಸ್ಟ್ ಟೈಮ್ ಕೂರಿಸ್ಬೇಕಾದ್ರೆ ನಾನು ಅಂದ್ಕೊಂಡಿದ್ದೆ, ನಾನು ಪ್ರತಿ ವರ್ಷ ಯಾವಾಗ ಯಾವಾಗ ನಾನು ಸ್ಯಾರಿ ತೊಗೊಳಕ್ಕೆ ಹೋಗ್ತೀನಿ, ಅಟ್ಲೀಸ್ಟ್ 1 ರೂಪಾಯಿ ಅಥವಾ 2 ರೂಪಾಯಿ ಅಥವಾ 100 ರೂಪಾಯಿ ಅಷ್ಟು ಜಾಸ್ತಿ ಇರಬೇಕು, ಅಂದರೆ ಇನ್ಕ್ರೀಸ್ ಆಗಬೇಕು. ನಾನು ಹಾಕೋ ದೇವ್ರದ್ದು ಸ್ಯಾರಿ ಪ್ರೈಸ್ ಯಾವಾಗಲೂ ಇನ್ಕ್ರೀಸ್ ಆಗಬೇಕು ಅಂತ. So last year single digit ಇತ್ತು ಆ್ಯಂಡ್ ಈ ಇಯರ್ ಡಬಲ್ ಡಿಜಿಟಲ್ ಇದೆ. ಸೊ ಈ ಇಯರ್ಗೆ ನಾನು ನೆಕ್ಸ್ಟ್ ಇಯರ್ ಮ್ಯಾಚ್ ಮಾಡ್ತೀನ, ಅದಕ್ಕಿಂತ ಅಟ್ಲೀಸ್ಟ್ ಒಂದು ಸ್ವಲ್ಪ ಜಾಸ್ತಿ ಇರೋದು ತೊಗೊಳ್ಬೇಕು ಅಂತ. So every year this is my goal that ಪ್ರತಿ ವರ್ಷ ಸ್ಯಾರಿಗೆ ನಾನು ಅಟ್ಲೀಸ್ಟ್ ಒಂದು 10 ರೂಪಾಯಿ, 1 ರೂಪಾಯಿ ಆದರೂ ಜಾಸ್ತಿ ಇರಲಿ ಅನ್ನೋದು ಅಂತ ಫಸ್ಟ್ ಟೈಮ್ ಕೂರಿಸ್ಬೇಕಾದ್ರೆ ಅಂದ್ಕೊಂಡಿದ್ದು. ಸೊ ಈ ವರ್ಷವೂ ಕೂಡ ಹಾಗೆ ಆಗಿದೆ. ನೋಡೋಣ ಮುಂದಿನ ವರ್ಷ ಇನ್ನೂ ಎಷ್ಟು ಎಕ್ಸ್ಪೆನ್ಸಿವ್ ಆಗಿ ತೊಗೊಬೋದು ಅಂದ್ಬಿಟ್ಟು ಅಂತ. So yeah, this is how it is, see.
So first ನಾನು ಸ್ಟಾರ್ಟ್ ಮಾಡಿದ್ದು ಮುಖವಾಡದಿಂದ. ಸೊ ಮುಖವಾಡ ಫಸ್ಟ್ ಎಲ್ಲ ಅಲಂಕಾರ ಮಾಡ್ಕೊಂಬಿಡೋಣ, ಆಮೇಲೆ ಸಾರಿ ಡ್ರೇಪಿಂಗ್, ಆಮೇಲೆ ಕೂರ್ಸೋದು ಎಲ್ಲ ಸೆಟಪ್ ನೀಟಾಗಿ ಆಗುತ್ತೆ ಅಂತ ಅನ್ಕೊಂಡು ಜೋಶಲ್ಲಿ ಸ್ಟಾರ್ಟ್ ಮಾಡಿದೆ. ಮುಖವಾಡ ಬೇಗ ಬೇಗ ಆಗೋಯ್ತು. Because ಏನಿತ್ತು, ಲಿಪ್ಸ್ಟಿಕ್, ಐಲೈನರ್ ಮತ್ತು ಅದೇನು ನಾನು ಮುಖವಾಡಕ್ಕೆ ಸ್ಟಿಕ್ಕರ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಸ್ಟಿಕ್ ಮಾಡೋದು ಅಷ್ಟೇ, ಇನ್ನೇನಿರಲಿಲ್ಲ. ಬಟ್ ಆದರೆ ಸಾರಿಗೆ ಏನು ಫೋಲ್ಡ್ ಮಾಡಿ ನಾವಲ್ಲಿ ಡ್ರೇಪ್ ಮಾಡಿ ಕೂರ್ಸೋದಿದೆಯಲ್ಲ, ಅಲ್ಲಿ ನಾನು ತುಂಬಾ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಲೈಕ್ ಹತ್ರ ಹತ್ರ ನಾನೊಂದು 50 ಸತಿ ಬಿಚ್ಚದೆ ಹಾಕ್ದೆ ಹಾಕ್ದೆ ಬಿಚ್ಚದೆ. ನನಗೆ ಹೆಂಗಾಗೋಯ್ತು ಅಂದರೆ ನಾನು ಸಾರಿನ ಹಾಳು ಮಾಡ್ತಿದ್ದೇನಾ ಅಂತ. ಯಾಕೆಂದರೆ ಸ್ಟ್ಯಾಂಡ್ಗೆ ಬೇರೆ ಚುಚ್ಕೋತಾ ಇತ್ತು. ಆಮೇಲೆ ಆಮೇಲೆ ಹೇಗೋ ಮಾಡಿದೆ. ನನ್ನ ಫ್ರೆಂಡ್ ಬೇರೆ ಹೇಳಿದ್ಲು, ಈ ಥರ ನೀನು 50 ಸತಿ ತೆಗ್ದು ಹಾಕಬೇಡ ಬೇಬಿ ಅಂತ. ಅವಳು ಕೇಳ್ತೆ, ಅವಳಿಗೆ ಬೇರೆ ನಾನು ಕಾಲ್ ಮಾಡಿ ಫುಲ್ ಸೈಕ್ ಮಾಡ್ತಿದ್ದೆ, ನೀನು ಹೆಂಗೆ ಮಾಡ್ತಿದ್ಯಾ, ಹೆಂಗೆ ಹಾಕ್ತೆ ಅದನ್ನ ಅಂತ. Because ನಾವಿಬ್ಬರು ಒಂದೇ ವಿಡಿಯೋನ ರೆಫರ್ ಮಾಡ್ತಾ ಇದ್ವಿ ಚಂದು ಅಂತ. ಬಟ್ ಹೆಂಗೋ ಏನೋ ಮಾಡಿ ಫೈನಲಾಗಿ ನಾನು ಏನು ಕೂರಿಸಿದ್ನೋ ಅದರಲ್ಲೇ ಒಂದು ಪ್ಯಾಚ್ ವರ್ಕ್ ಮಾಡಿ ಇಟ್ಟೆ. ಬಟ್ ಅಂದರೂ ನನಗೆ ಕಾಲು ಒಂದು ಸ್ವಲ್ಪ ಕೆಳಗಿಟ್ಬಿಟ್ನಾ ಅಥವಾ ಏನು ಮಾಡಿದೆ ಅಂತ ಅನ್ನಿಸ್ತಾ ಇತ್ತು. ಬಟ್ ನಾನು ಸಾರಿಗೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಜಸ್ಟಿಸ್ ಕೊಡ್ಬೋದಾಗಿತ್ತು, ತುಂಬ ಚೆನ್ನಾಗಿ ಉಡ್ಸಿರ್ಬೋದಾಗಿತ್ತು. ಬಟ್ it's fine, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ನಮ್ಮ ಮನೆ ಲಕ್ಷ್ಮಿ ಕೂಡ. ನನಗಂತೂ ಬಹಳ ಅಂದರೆ ಬಹಳ ಇಷ್ಟ ಆಯಿತು. ಸೊ ನಮ್ಮ ಮನೆ ಹಬ್ಬದ ಫೈನಲ್ ಲುಕ್ ಇಲ್ಲಿದೆ. ಇದು ದೇವ್ರ ಮನೆ. ಅದಾದಮೇಲೆ ದೇವ್ರ ನಾನು ಹೇಗೆ ಕೂರಿಸಿದ್ದೀನಿ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ.
Hello, hi. So ನಮ್ದು ಇವಾಗೆಲ್ಲ ಪೂಜೆ ಆಗಿದೆ. ನಾನು ತುಂಬ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ನನಗೆ ನಾನು ನಮ್ಮ ಮಮ್ಮಿ ಥರ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಈ ಸೀರೆ ಹಾಕ್ಕೊಂಡು. ಇದು ನಾನು ಪಾಂಡಿಲಿ ತೊಗೊಂಬಂದಿದ್ದು. ಸೊ ಇಲ್ಲಿ ಲಕ್ಷ್ಮಿ ಇದ್ದಾರೆ ಆ್ಯಂಡ್ ಇಲ್ಲಿ ನಮ್ಮ ದೇವ್ರ ಮನೇಲಿ ಪೂಜೆ ಆಗಿದೆ. ಕನ್ನಡ ಸೀರಿಯಲ್ ನೋಡ್ತಾ ಇದ್ದೆ. I don't, I like that because Namrata Gowda is there. I like that. ನಂಗೆ ಅವ್ರು ತುಂಬ ಇಷ್ಟ ಅದಕ್ಕೆ. ಸೊ ಇಲ್ಲಿ ಇವಾಗ ನಮ್ಮದು ಸೊ ಪೂಜೆ ಎಲ್ಲ ನಮ್ಮದು ಆಗಿದೆ. ತುಂಬ ಸಿಂಪಲ್. ನಾನು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಎಷ್ಟು ಸತಿ ತೆಗೆದು ಹಾಕಿ ತೆಗೆದು ಹಾಕಿ ನನ್ನ ಫ್ರೆಂಡ್ ಒಬ್ಳಿಗೆ ಬೇರೆ ಸೈಕ್ ಮಾಡಿ ನಾನು, ಅವಳು ಚಂದು ತೆಗಿಬಾರ್ದು ಮತ್ತೆ ಮತ್ತೆ ಹಾಕಿದ್ಮೇಲೆ ಅಂತಂದು. ಸೊ ಅವಾಗ ಡಿಸೈಡ್ ಮಾಡಿ ಅದನ್ನು ಹಾಗೆ ಇಟ್ಟು ನನ್ನ ಕೈಲಿ ಆದಷ್ಟು ಮಾಡಿದ್ದೀನಿ. ಆ ಸ್ಯಾರಿಗೆ ನಾನು ಅಷ್ಟು ಚೆನ್ನಾಗಿ ಜಸ್ಟಿಸ್ ಕೊಡ್ತಾ ಇಲ್ಲ, ಇನ್ನೂ ಚೆನ್ನಾಗಿ ಉಡ್ಸಿರ್ಬೋದಾಗಿತ್ತು ಅಂತ ಅನ್ನಿಸ್ತಾ ಇದೆ. ಬಟ್ it's okay, ನಮ್ಮ ಮನೆ ಲಕ್ಷ್ಮಿ ಇಷ್ಟಪಟ್ಟಿರ್ತಾರೆ ಅಂತ ಅಂದ್ಕೊಳ್ತೀನಿ, ನೋಡೋಣ. ಸೊ ನಿಮ್ಮದು ಹೇಗಿತ್ತು ಅಂತಲೂ ಕಾಮೆಂಟ್ ಮಾಡಿ. ಕೆಲವೊಬ್ಬರನ್ನ ಇನ್ವೈಟ್ ಮಾಡಿದ್ದೀನಿ ನಾನು ನಮ್ಮ ಮನೆಗೆ, ನೋಡೋಣ ಬರ್ತಾರಾ ಅಂತ. ಸೊ ಯಾ, ನಮ್ಮ ಮನೆಗೆ ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಬಿಟ್ಟರೆ ಇನ್ಯಾರೂ ಬರಲ್ಲ ಇವಾಗ. So I am just waiting. And ನನ್ನ ಫ್ರೆಂಡ್ ಒಬ್ಳು ಯಾವಾಗಲೂ ರೆಗ್ಯುಲರಾಗಿ ಬರ್ತಾಳೆ, ಅವಳು ಇನ್ವೈಟ್ ಮಾಡಿದ್ದೀನಿ. ನಮ್ಮದೇ ಸೇಮ್ ಅಪಾರ್ಟ್ಮೆಂಟಲ್ಲೇ ಇರೋದು. ಆ್ಯಂಡ್ ಅವ್ರ ಫ್ಯಾಮಿಲಿನೂ ಇನ್ವೈಟ್ ಮಾಡಿದ್ದೀನಿ. ಸೊ ಈವ್ನಿಂಗ್ I think ಯಾರ್ಯಾರು ಬರ್ತಾರೆ ಅಂತ ನೋಡೋಣ ಆ್ಯಂಡ್ ಸೆಲೆಬ್ರೇಷನ್ಸ್ ಹೇಗಿರುತ್ತೆ ಅಂತ ನೋಡೋಣ. So till then, take care, bye. ಚೆನ್ನಾಗಿ ಇನ್ನೊಂದ್ಸತಿ ಬಾರೋ, ಎಂಟ್ರಿ ಕೊಡೋ ಪ್ಲೀಸ್. ಅವಳೆಲ್ಲ ಬಂದಾರೋ. ಏ ಬಾರೋ ಇಂಕು, ಪ್ಲೀಸ್ ಪ್ಲೀಸ್ ಎತ್ಕೋ ಬಾರೋ ಪ್ಲೀಸ್.
You should not fake it. ಮತ್ತೆ ಏನು?
ಸ್ಟಾಪ್ ಮಾಡ್ಬಿಟ್ರು.
ಹೇಳ್ಬೇಕು.
ಅಣ್ಣ ನೋಡಿ.
ಅಗೇನ್ ಬೇಬಿ, ನೀನು ಅವ್ರ ಕ್ಯಾಮ್ರಾ ಕೊಡು, ನಾವು ಇಬ್ರು ಇದು ಮಾಡೋಣ.
ಹಾ, ತಗೋ. Happy festival baby.
bro vlog
Lakshmi,
ಗೊಂಬೆ ಇದು ಹಬ್ಬಕ್ಕೆ ಗೊಂಬೆನೆ ಬಂದಿದ್ದಾಳೆ.
ಮುದ್ದು ಲಕ್ಷ್ಮಿ ನೋಡಕ್ ಬಂದಿದ್ದೀನಿ ನಾನು.
ಇವಳಿಗೆ ನೋಡಿ ಒಂದ್ ಮಗು ಇದೇ ತರ ಅನ್ನೋ ತರ ಕಾಣಿಸ್ತಾಳ. ಎಷ್ಟು ಚೆನ್ನಾಗಿದ್ದಾಳ ಸಂತೂರ್ ಮಮ್ಮಿ.
ಎಲ್ಲಿ ಅವನ್ ಚಾಂಪಿಯನ್?
ಸ್ವಲ್ಪ ಈ ಕಡೆ ಬರ್ತೀರಾ ಅಣ್ಣ? ಸಂತೂರಪ್ಪ ಒಂದ್ ಮಗು ಇದೆ ಅನ್ನೋ ತರ ಅನ್ಸ್ತಾಳ.
ಸಂತೂರ್ ಡ್ಯಾಡಿ.
ಸಂತೂರ್ ಫ್ಯಾಮಿಲಿ ಇವ್ರದ್ದು.
ಸಂತೂರ್, ಮಿನಿ ಸಂತೂರ್.
ಸಂತೂರು.
ನಾನು ಹಿಂಗ್ ಪ್ಲಾನ್ ಮಾಡಿ ನನಗೆ ಬೇಬಿ ಇಟ್ಕೊಂಡು ನಾನು ಹೇಳ್ತೀನಿ ಆಯ್ತಾ?
ನೀವು ತಿಂತಿದ್ದೀರಾ ನಾನ್ ವೆಜ್?
ಅವರು ದೇವ್ರಲ್ಲಿ ಕೋಪ ಮಾಡ್ಕೋತಾರೆ ನಾನ್ ವೆಜ್ ತಿಂದಿಲ್ಲ ಅಂದ್ರೆ.
ಅವ್ರು ಅದು ದೇವ್ರದವ್ರಿಗೆ ಅವ್ರದ್ದೇ ಮನೆ ದೇವ್ರು ಬೇಜಾರ್ ಮಾಡ್ಕೊಂಡ್ಬಿಡತ್ತೆ ಅಂದ್ಲು.
ಅವ್ರ ಮನೆ ದೇವರು. ಸೊ ಈ ನಿಮಿಷ ಹೆಂಗೆ ಅಂದ್ರೆ, ನಾನು ಕರಿತೀನಿ, ಬೇಬಿ ಯಾವಾಗ ಮೀಟ್ ಆಗೋಣ ಬೇಬಿ? ನಾನು ಆಕ್ಚುಲಿ ರೈಸ್ ತಿಂತಲ್ಲ ಕಣೆ ಇವಾಗ. Fine baby.
ಅವನಿಗೆ ಬಾಯ್ ಮುಚ್ಚು ಲಿಂಕು.
Saturday week off ಇಲ್ಲ ಬೇಬಿ, ಸ್ಯಾಟರ್ಡೆ ಒಂದೇ ದಿನ. ಸಂಡೇ ನಾನು ನಾನ್ ವೆಜ್ ತಿನ್ನಲ್ಲ ಬೇಬಿ. ನೆಕ್ಸ್ಟ್ ಡೇ, ನೆಕ್ಸ್ಟ್ ಯಾವಾಗ ಪ್ಲಾನ್ ಮಾಡಲಿ ನಾನು?
ಎತ್ಕೋ ಹೋಗ್ಲಿ, ಕೈಲಿ ಇಟ್ಕೋ.
ಸೊ ನೀವೇ ಹೇಳಬೇಕು ನಮಗೆ ಯಾವತ್ತು ಫ್ರೀ ಇರ್ತೀರಾ ಅಂತ ಹೇಳಿ.
ನೀವು ಕಮೆಂಟ್ ಮಾಡಿ ಗೈಸ್, ನನ್ನ ಫ್ರೆಂಡ್ನ ಯಾವಾಗ ನಾನು ಮೀಟ್ ಮಾಡಬೇಕು ಅಂತ. ಇವ್ರು ಫ್ರೀ ಇದ್ದಾಗ ನಾವಿಬ್ರು ಸಪ್ರೇಟಾಗಿ ಮೀಟ್ ಆಗೋಣ.
ಅದೊಂದು
ಇವ್ರು ಯಾವಾಗಾದ್ರೂ ಮೀಟ್ ಹಾಕೊಳ್ಳಿ ಬೇಬಿ.
ಯಾ
ಇಯರ್
ಬ್ರೋ, ನೀವೇನ್ ಬ್ರೋ ಹಬ್ಬಕ್ಕೆಲ್ಲ ಗಿಫ್ಟ್ ತಗೊಂಬಂದ್ ಕೊಡ್ತಿದ್ದೀರಾ?
ಹಾಂ,
ಏ ಶ್ರೇಯಾಂಕ ಬರ್ಡೇ ಆಯ್ತಲ್ವಾ ಮೊನ್ನೆ ಇನ್ನು.
but still you shouldn't have done all
ಯಾರದು?
More actually Friday ಅಲ್ವಾ?
that.
ಸೊ ನಂದೊಂದು ಥಾಟ್ ಇತ್ತು, okay, Friday I have to gift her something ಬೆಳ್ಳಿ.
So kind babe, so
ಈ
So that's good.
thoughtful.
Good ಬಾಯ್ ಅವನು.
ಒಂದು ಥಾಟ್ಫುಲ್ ಇಟ್ಕೊಂಡು thought of writing a letter, but I couldn't actually.
ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ನೋಡಿ. ನಮ್ಮ ಮನೆ ಹಬ್ಬಕ್ಕೆ ಲಕ್ಷ್ಮಿ, ನಾನು ಹೆಂಗ್ ರೆಡಿ ಆಗಿದ್ದೀನಿ ತೋರಿಸ್ತೀನಿ. ನಾರ್ಮಲ್ ಆಗಿದೆ. ನಮ್ಮ ಮನೆ ಲಕ್ಷ್ಮಿ ಹೇಗಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾಳೆ.
Morning ready ಆಗಿದ್ದು ಆಕ್ಚುಲಿ ಅವಳು.
ಖುಷಿ ಆಗ್ತಿದೆ ನನಗೆ. ನನ್ನ ಫ್ರೆಂಡ್ ಫಸ್ಟ್ ಟೈಮ್ ಅಲ್ವಾ ಬೇಬಿ ಬಂದಿದ್ದು ನೀನು?
ಹಾಂ, ಫಸ್ಟ್
ನಮ್ದು ಫ್ರೆಂಡ್ಶಿಪ್ ಆಲ್ಮೋಸ್ಟ್ ಒಂದು 12 ಇಯರ್ಸ್ ಅಬೆ, ಮೋರ್ ದೆನ್ 12 ಇಯರ್ಸ್ ಅಲ್ಲ?
ಯಾವಾಗ ಬ್ರೋ ನೆಕ್ಸ್ಟ್ ಪಾರ್ಟಿ ಮಾಡೋಣ ಬನ್ನಿ.
2016, 16, 17 ಇಂದ I know her, but ಇದೇ ಫಸ್ಟ್ ಟೈಮ್ ಮದುವೆ ಆಗಿ ನನ್ನ ಪತಿ ಜೊತೆ ಬಂದೆ.
16 ಅಲ್ಲ ಬೇಬಿ? ಹ್ಞೂ ಇದು ಬಂದಿರೋದು ನಮ್ಮ ಮನೆಗೆ. Yeah, Mister Reddy and Mrs Reddy.
Missus
So Reddy families here. ಅವ್ರು ಇನ್ನೊಂದು ಮಿನಿ ರೆಡ್ಡಿ ಇದ್ದಾರೆ. ಹೆಸರು ಅನೌನ್ಸ್ ಆಗಿದೆ ಅಥವಾ ಡನ್?
ಧನ್ ಇನ್ನ ಇಲ್ಲ, ಅದು ಬೇಡ ಬಿಡು ಅಲ್ವಾ? ಕರೆಕ್ಟ್.
ಸೊ ಅವ್ರು ಬಂದು ಹೋಗಾದ್ಮೇಲೆ ನಾನು ಅರ್ಶಿನ ಕುಂಕುಮಕ್ಕೆ ಹೊರಟೆ. ಆ್ಯಕ್ಚುಲಿ ಇದಾದಮೇಲೆ ನನ್ನ ಫ್ರೆಂಡ್ಸ್ ಬಂದಿದ್ದರು, ಅಂದರೆ ಇವಾಗ ನಾನು ಹೋಗ್ತಾ ಇದ್ದೀನಲ್ಲ ಅವರು, ಆದರೆ ನಾನು ಅದನ್ನು ರೆಕಾರ್ಡ್ ಮಾಡಿಲ್ಲ. ಸೊ ಇವಾಗ ನಾನೇ ಹೋಗ್ತೀನಲ್ಲ, ಅವ್ರನ್ನ ತೋರಿಸ್ತೀನಿ.
ನಾನು ಶ್ರೇಯಾ. ಹಾ ಆಂಟಿ.
ಇಲ್ಲಿ ಬರೀ ಬಾಯಿಲೆ ಶ್ವೇತ, ಶ್ವೇತಲ್ಲ.
ಶ್ವೇತಾ.
ಶ್ವೇತಾ.
ಏತ ನೋಡಿ, ನನ್ನ ಫ್ರೆಂಡು ಡ್ಯಾಡಿನ ಎಷ್ಟು ಯಂಗ್ ಆಗಿ ಸಖತ್ತಾಗಿದ್ದಾರೆ.
ಯಾಕಂದ್ರೆ
Is almost 75 years ಅಲ್ವಾ ಅಂಕಲ್?
73 ಈ ಫೆಬ್ರವರಿ ಬಂದರೆ.
ಹಾಂ, 73 ಇಯರ್ಸ್ ಹಿಂಗಿದ್ದಾರೆ ನೋಡಿ ಇನ್ನು ಯಂಗ್ ಆಗಿ. ಟೂ ವೀಲರಲ್ಲೆಲ್ಲ ಮೈಸೂರಿಗೆ ಹೋಗ್ತಾರೆ.
ನನಗೆ ನಂದೇನು ಗೊತ್ತಾ,
ಏನ್ ಇನ್ನ ಹೋಗ್ತೀರಾ ಟೂ ವೀಲರಲ್ಲಿ ಮೈಸೂರಿಗೆ ನೀವು?
ಹೋಗ್ತಾ ಇರೋದು ಅದೆಲ್ಲ ಏನು ಕೇಳಿಲ್ಲ.
ಟೂ ವೀಲರ್ ಅದು ಆಕ್ಟಿವ್, ಬ್ರೇಕ್ ಎಲ್ಲ ಹೊಡೆಯಲ್ಲ, ಎಂಥದಿಲ್ಲ ಅಂದ್ರೂ ಹೋಗೋದು.
ಮೊದಲಿಂದಂದರೆ ಮೊದಲಿಂದ ನಾನು ಸ್ವಲ್ಪ ರಫ್ ಆಗಿ ಕೆಲಸ ಮಾಡಿ
And is also left.
ಹ್ಞೂ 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 ಹ್ಞೂ
ಅದರಲ್ಲೇ ಬಂದಲ್ಲ. ಆ ಇದರಲ್ಲಿ ಏನೋ ದೇವ್ರು ಕೊಟ್ಟಿದ್ದು ಅಷ್ಟೇ. ಹೆಲ್ತ್ ಒಂದು ಚೆನ್ನಾಗಿ ಮಡಿಕೋಬೇಕಮ್ಮ ಅಷ್ಟೇ, ಇನ್ನೇನಿಲ್ಲ.
ಹೌದು ಅಂಕಲ್,
ಇನ್ನೇನು ತೊಗೊಂಡೋದ್ರೆ ಏನು ತೊಗೊಂಡೋಗ್ತೀವಿ.
ನಿಜ. ನೋಡಿ ನನ್ನ ಫ್ರೆಂಡ್ ಎಷ್ಟು ಪ್ರಿಟಿ ಆಗಿದ್ದಾಳೆ.
ಯಾರದು?
ಗೊಂಬೆ. No, it's YouTube. No, I'm vlogging, I'm not on video call.
Oh, let me
Prettiest, yeah. See, ಇವಳೆ ಮ್ಯಾಕ್ ಮಮ್ಮಿ. ನನ್ನ ಬರ್ಡೇಗೆ ಮ್ಯಾಕ್ ಲಿಪ್ಸ್ಟಿಕ್ ಕೊಟ್ಟಿರೋದು ಈ ಸುಂದ್ರಿನೇ.
don't have to tell all that.
ಗೊಂಬೆ ಗೊಂಬೆ. ನಮ್ಮಕ್ಕ ನನಗೆ ಪಾರ್ಸೆಲ್ ಕಳಿಸಿದಾಳೆ. ನಮ್ಮಕ್ಕ ಮತ್ತು ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಒಂದಿಷ್ಟು, ನಮ್ಮಕ್ಕ ಒಂದಿಷ್ಟು ಊಟಗಳು ನಮಗೆ ಕಳಿಸಿ ಏನೋ ಪಾಪ ಆನ್ ಏನೋ ಕಳಿಸ್ಕೊಟ್ಟಿದ್ದಾರೆ ನಮಗೆ. ಅರ್ಶಿನ ಕುಂಕುಮ, I will show you guys. ಇದು ಅರ್ಶಿನ ಕುಂಕುಮದ ಬಟ್ಲು ಮತ್ತು ಎಲೆ ಅಡಿಕೆ. ಸೋ ಕ್ಯೂಟ್ ನಮ್ಮಕ್ಕ. ಆ್ಯಂಡ್ ಬ್ಲೌಸ್ ವಿತ್ ಅವಳೇ ಇದು ಕಸ್ಟಮೈಸ್ ಮಾಡೋದು ಹೇಳಿದ್ದು, ನಾನು ಏನೋ ಮಾಡಿದ್ದು ಡಿಫ್ರೆಂಟಾಗಿ ನೋಡ್ಬಿಟ್ಟು ಹೇಳು ಅಂತ. ಸೊ ಇದೊಂದು ಆ್ಯಂಡ್ ಅಗೇನ್ ಅರ್ಶಿನ ಕುಂಕುಮ ಇಟ್ಕೊಳ್ಳೋದಕ್ಕೆ ಅಂತ. I think ಇದ್ರೊಳಗಡೆ ಖಾಲಿ ಇರ್ಬೋದು ಅನ್ಕೋತೀನಿ. Let's open. ಖಾಲಿ ಇದೆ ಇದು. ಸೊ ಇದನ್ನು ಇದ್ರೊಳಗಡೆ ನಾನು ಇಟ್ಕೋಬೇಕು. And of course ಒಂದು flower. So cute, thank you. ನಮ್ಮ ಅಕ್ಕ ನೋಡಿ ಎಲ್ಲ ಕಡೆ ನಾನು ಇಷ್ಟು ಅಡುಗೆ ಮಾಡಿ ಕೊಟ್ಟು ಕಳಿಸಿದ್ದಾರೆ. ನಮ್ಮ ಮಮ್ಮಿ ಕೂಡ ಇವಾಗ ಹೋಗಿ ತಿನ್ನಬೇಕು, ಯಾಕೆಂದರೆ ನಾನು ಒಬ್ಬಟ್ಟೆಲ್ಲ ಮಾಡಿಲ್ಲ, ನಂಗೆ ಬರಲ್ಲ ಅದು. ನಂಗೆ ಹಬ್ಬದ ದಿನ ಟ್ರಯಲ್ ಆ್ಯಂಡ್ ಎರರ್ ಮಾಡಿಕೊಂಡು ಸೀನ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಇದಾಗಿತ್ತು ನಮ್ಮ ಈ ವಿಡಿಯೋ. ಹಬ್ಬನ ಏನು ಮಾಡ್ತಾ ಇದ್ದೀವಿ ನೀವು ಅನ್ಕೊಬೋದು, ಏನು ಹಬ್ಬದ ದಿನ ಏನು ತಕ್ಷಣ ಇನ್ನೂ ಚೆನ್ನಾಗಿ ರೆಡಿ ಆಗಿರ್ಬೋದಾಗಿತ್ತಲ್ಲ ಅಂತ. ಲಿಟ್ರಲಿ ನಾವು 1.5 ಡೇ ಆಗಿದೆ ನಾವು ಮಲಗಿ. ಓಕೆ, ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಪ್ರಿಪ್ರೇಷನ್ಸ್ ಅಂತ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಎಲ್ಲ ಮಾಡಿ ಮಾಡಿ ಲಿಟ್ರಲಿ ನಾವು ಮಲ್ಗೇ ಇಲ್ಲ. ನಾವೇ ಯೋಚನೆ ಮಾಡ್ತಿದ್ವಿ, ಬೇಬಿ ನಾವು ಮಲ್ಗೇ ಇಲ್ಲ ಅಂದ್ಬಿಟ್ಟು ಅಂತ. ನಾವು ಮಲಗಿದ್ದು I think ಬುಧವಾರ ಮಲಗಿದ್ದು, ಗುರುವಾರ ಏನು ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಅಂತ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದು ಇದು ಅಂತೆಲ್ಲ ರಾತ್ರಿ ಅಂದ್ಬಿಟ್ಟು, ಆಮೇಲೆ ನನ್ನ ಹಸ್ಬೆಂಡ್ ಹಿಂಗೆ ನೈಟ್ ಶಿಫ್ಟ್ ಅವ್ರು ಮುಗಿಸ್ಕೊಂಡು ಬರ್ತಾರೆ, ಸೊ ಹಾಗೆ ಹೋಗೋಣ ಅಂದ್ಬಿಟ್ಟು ಹಾಗೆ ಹೋಗಿ ಬೆಳಿಗ್ಗೆ ಅವ್ರು ಬಂದಿದ ತಕ್ಷಣ ಶಾಪಿಂಗ್. ಸೊ ಅವಾಗಿಂದ ಶುಕ್ರವಾರ ಪೂಜೆ ಮಾಡೋ ಅಷ್ಟರಲ್ಲೇ ಹತ್ರ ಹತ್ರ 12 ಗಂಟೆ ಆಗೋಯ್ತು. ಅದಾಗಿ ಮತ್ತು ನಾವು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಊಟ ಮಾಡಿ ಎಲ್ಲ ತಿಂದಿದ್ದು ಆಗೋಷ್ಟರಲ್ಲಿ 2 ಗಂಟೆ. ಸೊ ಅವಾಗ ಮಲಗಿದವರು ಹತ್ರ 3 ಗಂಟೆ ಅಂದ್ಕೊಳ್ಳೋಣ, because ಹ್ಯಾಪಿನ ವಾಕಿಂಗ್ ಅದು ಇದು ಅಂತೆಲ್ಲ ಅಂದ್ಕೊಂಡು 3 ಗಂಟೆಗೆ ಮಲಗಿದವರು. ಮತ್ತು ನಾವು 6 ಗಂಟೆ 6 ನಿಮಿಷಕ್ಕೆ ಎದ್ದಿರೋದು. ಎದ್ದು ಮತ್ತು ಅದು ಇದು ಮತ್ತು ಫ್ರೆಶಪ್ ಆಗಿ ಪೂಜೆ ಮಾಡಿ. So 3 hours sleep, 2.5 hour, yeah, literally Wednesday ಮಲಗಿರೋದು ಅಂದರೆ ವೆನ್ಸ್ಡೇ ರಾತ್ರಿ ಮಲಗಿರೋದು. No, I think I one Tuesday ಮಲಗಿ ಬುಧವಾರ ಎದ್ದೇಳ್ತೀವಿ. Yeah, I think, yeah, Wednesday, Thursday, Friday, see 2.5 days ಅಂತ ನಾವು ನಿದ್ದೆ ಮಾಡಿಲ್ಲ. ಬರೀ ಹಬ್ಬ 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 ಅಂತ ನಮ್ಮ ಈ ಲಕ್ಷ್ಮಿಗೋಸ್ಕರ ನಾವು ನಮ್ಮ ನಿದ್ದೆ ಎಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀವಿ. It's all worth it.
ಹಬ್ಬ, ವರ್ಷಕ್ಕೊಂದ್ಸತಿ ಹಬ್ಬ ಬರೋದು. ಅದಕ್ಕೆ ನನಗೆ ಥರ ಅದೇನಂತಾರೆ, ಮನ್ಸು ಮಾಡ್ಕೊಳ್ಬೇಕು, ನಾನು ಹಿಂಗಿರಬೇಕು ಅನ್ನೋ ಒಂದು ಬರಬೇಕು ಆ ಫೀಲ್ ಅಂತ. ಯೂಶ್ವಲಿ ನಾನು ರೆಡಿ ಆಗ್ತೀನಿ, ಬಟ್ ಇವತ್ತು ನಾನು ಕರೆದಿದ್ದು, ನನ್ನ ಫ್ರೆಂಡ್ಸ್ನು ಕರೆದಿದ್ದೆ, ಅವರು ಹೇಳಿದರು ಬರ್ತೀನಿ ಅಂತ. ಸೊ ಅದು ನಂಗೆ ಡೌಟ್ ಇತ್ತು. ಸೊ ಅದ್ರಲ್ಲಿ ಒಬ್ಬರು ಬಂದರು, ನೋಡಿದ್ದೀರಾ ವೀಡಿಯೋದಲ್ಲಿ ಆಲ್ರೆಡಿ. ಆ್ಯಂಡ್ ಇನ್ನು ನನ್ನ ಫ್ರೆಂಡೂ ಬಂದಿದ್ದಾರೆ. ಸೊ ನಾಳೆ ಇನ್ನೊಬ್ರು ಬರ್ತಾರೆ. ಅವ್ರು ಬಂದಮೇಲೆ I think that's that. ನಾಳೆ I think ನನ್ನ ಫ್ರೆಂಡ್ ಬಂದರೆ ಅದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರು ನಿಮ್ಮ ಮನೇಲಿ ನಿಮ್ಮ ಜೊತೆ ಸದಾ ಕಾಲ ಇರಲಿ. ಲಕ್ಷ್ಮಿ ಒಂದೇ ಅಂತೆ, ಒಬ್ಬರ ಹತ್ರ ಇರಲ್ಲ. ಹಿಂಗೋಗುತ್ತೆ ಹಂಗೆ ಬರುತ್ತೆ, ಹಂಗೆ ಹೋಗುತ್ತೆ ಹಿಂಗೆ ಬರುತ್ತೆ. ಆ್ಯಂಡ್ ಲಕ್ಷ್ಮಿನ ಇಟ್ಕೊಳ್ಳೋದು ತುಂಬ ಕಷ್ಟ ಅಂತೆ, because it keeps moving ಅಲ್ಲ. ಸೊ ಬಟ್ ನಿಮ್ಮದ್ರಲ್ಲಿ ಯಾವಾಗಲೂ ಬರ್ತಾ ಇರಲಿ, ಹೋಗ್ತಾ ಇದ್ರೂ ಮತ್ತೆ ಮತ್ತೆ ಜಾಸ್ತಿ ಬರ್ತಾ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye, see guys in next vlog. Take care.